ಅಧ್ಯಾಯ ಇಪ್ಪತ್ತೈದು. ಪಾರ್ವತಿಯ ತಪಸ್ಸು, ಒಂದು ಹುಲಿಯ ಮೇಲೆ ಆಕೆಯ ಕೃಪೆ, ಬ್ರಹ್ಮದೇವರು ಆಕೆಯ ಬಳಿಗೆ ಬರುವುದು, ದೇವಿಯೊಡನೆ ಅವರ ಮಾತುಕತೆ, ದೇವಿಯಿಂದ ಕಪ್ಪಾದ ತ್ವಚೆಯ ತ್ಯಾಗ ಮತ್ತು ಅದರಿಂದ ಕೃಷ್ಣವರ್ಣ ಕುಮಾರಿ ಕನ್ಯೆಯ ರೂಪದಲ್ಲಿ ಉತ್ಪನ್ನಳಾದ ಕೌಶಿಕಿಯ ಮೂಲಕ ಶುಂಭ ನಿಶುಂಭರ ವಧೆ. ವಾಯುದೇವರು ಹೇಳುತ್ತಾರೆ, ಮಹರ್ಷಿಗಳೇ, ಅನಂತರ ಪತಿವ್ರತೆ ಮಾತೆ ಪಾರ್ವತಿಯು ಪತಿಗೆ ಪ್ರದಕ್ಷಿಣೆ ಮಾಡಿ ಪತಿಯ ವಿಯೋಗದಿಂದ ಉಂಟಾಗುವ ದುಃಖವನ್ನು ಹೇಗೋ ತಡೆದುಕೊಂಡು ಹಿಮಾಚಲ ಪರ್ವತಕ್ಕೆ ಹೋದಳು. ಹಿಂದೆ ಅವಳು ಸಖಿಯರೊಂದಿಗೆ ತಪಸ್ಸು ಮಾಡಿದ ಸ್ಥಳದ ಕುರಿತು ಅವಳಿಗೆ ಪ್ರೇಮವಿತ್ತು. ಆದ್ದರಿಂದ ಅದನ್ನೇ ಅವಳು ಆಯ್ದುಕೊಂಡಳು. ಬಳಿಕ ತಂದೆ ತಾಯಿಯರ ಮನೆಗೆ ಹೋಗಿ ಅವರನ್ನು ಕಂಡು ನಮಸ್ಕಾರ ಮಾಡಿ ಎಲ್ಲ ಸಮಾಚಾರವನ್ನು ತಿಳಿಸಿ ಅವಳು ಆಭೂಷಣಗಳನ್ನು ಕಳಚಿಟ್ಟು ತಪೋವನಕ್ಕೆ ಹೋಗಿ ಸ್ನಾನ ಮಾಡಿ ತಪಸ್ವಿನಿಯ ಪಾವನ ವೇಷವನ್ನು ತೊಟ್ಟು ಅತ್ಯಂತ ತೀವ್ರ ಹಾಗೂ ದುಷ್ಕರ ತಪಸ್ಸು ಮಾಡುವ ಸಂಕಲ್ಪ ಮಾಡಿದಳು. ಆಕೆಯು ಮನಸ್ಸಿನಲ್ಲೇ ಸದಾ ಪತಿಯ ಚರಣಾರವಿಂದಗಳನ್ನು ಚಿಂತಿಸುತ್ತಾ ಕ್ಷಣಿಕ ಲಿಂಗದಲ್ಲಿ ಅವನನ್ನೇ ಧ್ಯಾನಿಸುತ್ತಾ ಪೂಜೆಯ ಬಾಹ್ಯ ವಿಧಿಯಂತೆ ಕಾಡಿನ ಹೂವು ಹಣ್ಣು ಮೊದಲಾದ ಉಪಕರಣಗಳಿಂದ ಮೂರು ಹೊತ್ತು ಅವನನ್ನು ಪೂಜಿಸುತ್ತಿದ್ದಳು. ಭಗವಾನ್ ಶಂಕರನೇ ಬ್ರಹ್ಮನ ರೂಪವನ್ನು ಧರಿಸಿ ನನ್ನ ತಪಸ್ಸಿನ ಫಲವನ್ನು ನನಗೆ ಕೊಡುವನು ಎಂಬ ದೃಢ ವಿಶ್ವಾಸವನ್ನಿರಿಸಿ ಅವಳು ಪ್ರತಿದಿನವೂ ತಪಸ್ಸಿನಲ್ಲಿ ತೊಡಗಿದ್ದಳು. ಹೀಗೆ ತಪಸ್ಸು ಮಾಡುತ್ತಾ ಬಹಳ ಸಮಯ ಕಳೆದಾಗ ಒಂದು ದಿನ ಆಕೆಯ ಬಳಿಯಲ್ಲಿ ದೊಡ್ಡ ವ್ಯಾಘ್ರವೊಂದು ಗೋಚರಿಸಿತು. ಅದು ದುಷ್ಟ ಭಾವದಿಂದ ಅಲ್ಲಿಗೆ ಬಂದಿತ್ತು. ಪಾರ್ವತಿಯ ಹತ್ತಿರ ಬರುತ್ತಲೇ ಆ ದುರಾತ್ಮನ ಶರೀರವು ಜಡದಂತಾಯಿತು. ಅದು ಆಕೆಯ ಬಳಿಯಲ್ಲಿ ಬಿಡಿಸಿದ ಚಿತ್ರದಂತೆ ಕಂಡು ಬರುತ್ತಿತ್ತು. ದುಷ್ಟ ಭಾವದಿಂದ ಸಮೀಪಕ್ಕೆ ಬಂದ ಆ ವ್ಯಾಘ್ರವನ್ನು ನೋಡಿಯೂ ಪಾರ್ವತಿ ದೇವಿಯು ಸಾಧಾರಣ ನಾರಿಯರಂತೆ ಸ್ವಭಾವದಿಂದ ವಿಚಲಿತಳಾಗಲಿಲ್ಲ. ಆ ಹುಲಿಯ ಶರೀರವೆಲ್ಲ ಸೆಟೆದುಕೊಂಡಿತ್ತು. ಅದು ಹಸಿವೆಯಿಂದ ಅತ್ಯಂತ ಪೀಡಿತವಾಗಿ ಇದು ನನ್ನ ಭೋಜನವಾಗಿದೆ ಎಂದು ಯೋಚಿಸುತ್ತಾ ನಿರಂತರವಾಗಿ ದೇವಿಯನ್ನು ನೋಡುತ್ತಾ ಇತ್ತು. ದೇವಿಯ ಎದುರಿಗೆ ನಿಂತು ಅದು ಆಕೆಯ ಉಪಾಸನೆ ಮಾಡುತ್ತಿರುವಂತಿತ್ತು. ಇತ್ತ ದೇವಿಯ ಮನಸ್ಸಿನಲ್ಲಿ ಸದಾ ಈ ವ್ಯಾಘ್ರವು ನನ್ನ ಉಪಾಸಕವಾಗಿದೆ, ದುಷ್ಟ ಜಂತುಗಳಿಂದ ನನ್ನನ್ನು ರಕ್ಷಿಸುವುದಾಗಿದೆ ಎಂಬ ಭಾವ ಉಂಟಾಗುತ್ತಿತ್ತು. ಇದನ್ನು ಯೋಚಿಸಿ ಆಕೆಯು ಅದರ ಮೇಲೆ ಕೃಪೆ ಮಾಡತೊಡಗಿದಳು. ಆಕೆಯ ಕೃಪೆಯಿಂದಲೇ ಅದರ ಮೂರು ರೀತಿಯ ಮಲಗಳು ತತ್ಕ್ಷಣ ನಾಶವಾದವು. ಅದರಿಂದ ಆ ಹುಲಿಗೆ ಆಗಲೇ ದೇವಿಯ ಸ್ವರೂಪದ ಬೋಧ ಉಂಟಾಯಿತು. ಅದರ ಹಸಿವು ಇಂಗಿ ಹೋಯಿತು, ಶರೀರದ ಜಡತೆ ದೂರವಾಯಿತು. ಜೊತೆಗೆ ಅದರ ಹುಟ್ಟುಗುಣ ದುಷ್ಟತೆಯು ನಾಶವಾಗಿ ಅದಕ್ಕೆ ನಿರಂತರ ಆಂತರಿಕ ಶಾಂತಿ ಉಂಟಾಯಿತು. ಆಗ ಉತ್ತಮ ರೀತಿಯಿಂದ ತನ್ನ ಕೃತಾರ್ಥತೆಯನ್ನು ಅನುಭವಿಸುತ್ತಾ ತತ್ಕಾಲದಲ್ಲಿ ಭಕ್ತನಾಗಿ ಅದು ಪರಮೇಶ್ವರಿಯ ಸೇವೆ ಮಾಡತೊಡಗಿತು. ಈಗ ಅದು ಇತರ ದುಷ್ಟ ಜಂತುಗಳನ್ನು ಓಡಿಸುತ್ತಾ ತಪೋವನದಲ್ಲಿ ವಿಚರಿಸತೊಡಗಿತು. ಇತ್ತ ದೇವಿಯ ತಪಸ್ಸು ಹೆಚ್ಚುತ್ತಾ ತೀವ್ರತರವಾಯಿತು. ದೇವತೆಗಳು ಶುಂಭಾದಿ ದೈತ್ಯರ ದುರಾಗ್ರಹದಿಂದ ದುಃಖಿತರಾಗಿ ಬ್ರಹ್ಮದೇವರಲ್ಲಿ ಶರಣಾದರು. ಅವರು ಶತ್ರುಗಳಿಂದ ಉಂಟಾದ ತಮ್ಮ ದುಃಖವನ್ನು ಅವರಲ್ಲಿ ನಿವೇದಿಸಿಕೊಂಡರು. ಶುಂಭ ಮತ್ತು ನಿಶುಂಭರು ವರಗರ್ವದಿಂದ ದೇವತೆಗಳನ್ನು ಸತಾಯಿಸುತ್ತಿರುವುದನ್ನು ಕೇಳಿ ಬ್ರಹ್ಮದೇವರಿಗೆ ಅವರ ಮೇಲೆ ಕರುಣೆಯುಂಟಾಯಿತು. ಅವರು ದೈತ್ಯವಧೆಗಾಗಿ ಭಗವಾನ್ ಶಂಕರನಲ್ಲಿ ನಡೆದ ಮಾತುಕತೆಯನ್ನು ಸ್ಮರಿಸಿ ದೇವತೆಗಳೊಂದಿಗೆ ದೇವಿಯು ತಪಸ್ಸು ಮಾಡುವಲ್ಲಿಗೆ ಹೋದರು. ಅಲ್ಲಿ ಸುರಶ್ರೇಷ್ಠ ಬ್ರಹ್ಮದೇವರು ಉತ್ತಮ ತಪಸ್ಸಿನಲ್ಲಿ ನಿಷ್ಠಳಾದ ಪಾರ್ವತಿಯನ್ನು ನೋಡಿದರು. ಆಕೆಯು ಸಮಸ್ತ ಜಗತ್ತಿನ ಪ್ರತಿಷ್ಠೆಯಂತೆ ಕಂಡು ಬರುತ್ತಿದ್ದಳು. ತನ್ನ ಶ್ರೀಹರಿಯ ಮತ್ತು ರುದ್ರದೇವರಿಗೂ ಜನ್ಮದಾತನಾದ ಮಹಾಮಹೇಶ್ವರನ ಭಾರ್ಯೆ ಆರ್ಯ ಜಗನ್ಮಾತೆ ಗಿರಿರಾಜ ನಂದಿನಿ ಪಾರ್ವತಿಯನ್ನು ಬ್ರಹ್ಮದೇವರು ನಮಸ್ಕರಿಸಿದರು. ದೇವತೆಗಳೊಂದಿಗೆ ಬಂದಿರುವ ಬ್ರಹ್ಮದೇವರನ್ನು ನೋಡಿ ದೇವಿಯು ಅವರಿಗೆ ಯೋಗ್ಯ ಆಘ್ಯಾದಿಗಳನ್ನು ಇತ್ತು ಸ್ವಾಗತಿಸಿ ಸತ್ಕರಿಸಿದಳು. ಬ್ರಹ್ಮದೇವರು ಕೂಡ ಆಕೆಯನ್ನು ಅಭಿನಂದಿಸುತ್ತಾ ತಿಳಿಯದವನಂತೆ ದೇವಿಯಲ್ಲಿ ತಪಸ್ಸಿನ ಕಾರಣವನ್ನು ಕೇಳಿದರು. ಬ್ರಹ್ಮದೇವರು ಹೇಳಿದರು, ದೇವಿಯೇ, ಈ ತಪಸ್ಸಿನ ಮೂಲಕ ನೀನು ಯಾವ ಅಭೀಷ್ಟ ಮನೋರಥವನ್ನು ಸಿದ್ಧಪಡಿಸಿಕೊಳ್ಳಲು ಬಯಸುತ್ತಿರುವೆ? ತಪಸ್ಸಿನ ಸಂಪೂರ್ಣ ಫಲಗಳ ಸಿದ್ಧಿಯು ನಿನ್ನ ಆಧೀನದಲ್ಲೇ ಇದೆ. ಸಮಸ್ತ ಲೋಕಗಳ ಸ್ವಾಮಿ ಪರಮೇಶ್ವರನನ್ನು ಪತಿಯಾಗಿ ಪಡೆದುಕೊಂಡು ನೀನು ತಪಸ್ಸಿನ ಸಮಸ್ತ ಫಲವನ್ನು ಪಡೆದುಕೊಂಡಿರುವೆ. ಅಥವಾ ಇವೆಲ್ಲ ಕ್ರಿಯಾಕಲಾಪವು ನಿನ್ನ ಲೀಲಾವಿಲಾಸವೇ ಆಗಿದೆ. ಆದರೆ ನೀನು ಇಷ್ಟು ದಿನಗಳಿಂದ ಮಹಾದೇವನ ವಿರಹವನ್ನು ಹೇಗೆ ಸಹಿಸಿಕೊಂಡಿರುವೆ? ಇದು ಆಶ್ಚರ್ಯದ ಮಾತೇ ಆಗಿದೆ. ದೇವಿಯು ಹೇಳಿದಳು, ಬ್ರಹ್ಮನೇ, ಸೃಷ್ಟಿಯ ಆದಿ ಕಾಲದಲ್ಲಿ ಮಹಾದೇವನಿಂದ ನಿನ್ನ ಉತ್ಪತ್ತಿಯಾದ್ದರಿಂದ ಸಮಸ್ತ ಪ್ರಜೆಗಳಲ್ಲಿ ಮೊದಲನೆಯದವನಾದ ಕಾರಣ ನೀನು ನನ್ನ ಜ್ಯೇಷ್ಠ ಪುತ್ರನಾದೆ. ಮತ್ತೆ ಪ್ರಜೆಯ ವೃದ್ಧಿಗಾಗಿ ನಿನ್ನ ಲಲಾಟದಿಂದ ಭಗವಾನ್ ಶಿವನ ಪ್ರಾದುರ್ಭಾವವಾದಾಗ ನೀನು ನನ್ನ ಪತಿಯ ತಂದೆ ಮತ್ತು ನನಗೆ ಮಾವನವರು ಆದ ಕಾರಣ ಹಿರಿಯರ ಸಾಲಿಗೆ ಬರುತ್ತೀಯೇ. ನನ್ನ ತಂದೆ ಗಿರಿರಾಜ ಹಿಮಾಲಯನು ನಿನಗೆ ಪುತ್ರನಾದ್ದರಿಂದ ನನಗೆ ನೀನು ಪಿತಾಮಹನಾಗಿರುವೆ. ಲೋಕಪಿತಾಮಹನೇ, ಈ ರೀತಿ ನೀನು ಲೋಕಯಾತ್ರೆಯ ವಿಧಾತನಾಗಿರುವೆ. ಅಂತಃಪುರದಲ್ಲಿ ಪತಿಯೊಡನೆ ನಡೆದ ಘಟನೆಯನ್ನು ನಾನು ನಿನ್ನ ಮುಂದೆ ಹೇಳಬಲ್ಲೆನೆ. ಆದ್ದರಿಂದ ಹೆಚ್ಚು ಹೇಳುವುದರಿಂದ ಏನು ಲಾಭ? ನನ್ನ ಶರೀರದಲ್ಲಿರುವ ಈ ಕಪ್ಪುತನವನ್ನು ಸಾತ್ವಿಕ ವಿಧಿಯಿಂದ ತ್ಯಜಿಸಿ ನಾನು ಗೌರವರ್ಣದವಳಾಗಬೇಕೆಂದು ಬಯಸುತ್ತಿರುವೆನು. ಬ್ರಹ್ಮದೇವರು ಹೇಳಿದರು, ದೇವಿ, ಇಷ್ಟೇ ಪ್ರಯೋಜನಕ್ಕಾಗಿ ನೀನು ಇಂತಹ ಕಠೋರ ತಪಸ್ಸನ್ನು ಏಕೆ ಮಾಡಿದೆ? ಇದಕ್ಕಾಗಿ ನಿನ್ನ ಇಚ್ಛೆ ಮಾತ್ರ ಸಾಕಾಗುತ್ತಿರಲಿಲ್ಲವೇ? ಅಥವಾ ಇದೊಂದು ನಿನ್ನ ಲೀಲೆಯಾಗಿದೆಯೇ? ಜಗನ್ಮಾತೆಯೇ, ನಿನ್ನ ಲೀಲೆಯೂ ಕೂಡ ಲೋಕಹಿತಕ್ಕಾಗಿಯೇ ಇರುತ್ತದೆ. ಆದ್ದರಿಂದ ನೀನು ಇದರ ಮೂಲಕ ನನ್ನದೊಂದು ಅಭೀಷ್ಟ ಫಲವನ್ನು ಸಿದ್ಧಿಗೊಳಿಸು.
ಶುಂಭ ಮತ್ತು ನಿಶುಂಭರೆಂಬ ಇಬ್ಬರು ದೈತ್ಯರಿದ್ದಾರೆ. ಅವರಿಗೆ ನಾನು ವರವನ್ನು ಕೊಟ್ಟಿರುವೆ. ಇದರಿಂದ ಅವರ ಗರ್ವವು ಬಹಳ ಹೆಚ್ಚಿದೆ ಹಾಗೂ ಅವರು ದೇವತೆಗಳನ್ನು ಸತಾಯಿಸುತ್ತಿದ್ದಾರೆ. ಅವರಿಬ್ಬರು ನಿನ್ನ ಕೈಯಿಂದಲೇ ಕೊಲ್ಲಲ್ಪಡುವ ವರವನ್ನು ಪಡೆದಿರುವರು. ಆದ್ದರಿಂದ ಈಗ ವಿಳಂಬ ಮಾಡುವುದರಿಂದ ಯಾವ ಲಾಭವೂ ಇಲ್ಲ. ನೀನು ಕ್ಷಣಕಾಲ ಸುಸ್ಥಿರಳಾಗಿರು. ನಿನ್ನಿಂದ ರಚಿಸಲ್ಪಟ್ಟ ಅಥವಾ ಬಿಡಲ್ಪಡುವ ಶಕ್ತಿಯೇ ಅವರಿಬ್ಬರಿಗೂ ಮೃತ್ಯುವಾಗುವಳು. ಬ್ರಹ್ಮದೇವರು ಈ ಪ್ರಕಾರ ಪ್ರಾರ್ಥಿಸಿದಾಗ ಗಿರಿರಾಜಕುಮಾರಿ ಪಾರ್ವತೀದೇವಿಯು ತತ್ಕ್ಷಣ ತನ್ನ ಕಪ್ಪಾದ ತ್ವಚೆಯ ಆವರಣವನ್ನು ಕಳಚಿ ಗೌರವರ್ಣಳಾದಳು. ತ್ವಚಾಕೋಶ ಅಂದರೆ ಕಪ್ಪಾದ ತ್ವಚೆಯ ಆವರಣ ರೂಪದಿಂದ ತ್ಯಜಿಸಿದ ಆಕೆಯ ಶಕ್ತಿಯ ಹೆಸರು ಕೌಶಿಕಿ ಎಂದಾಯಿತು. ಅವಳು ಕಪ್ಪಾದ ಮೇಘದಂತೆ ಕಾಂತಿಯುಳ್ಳ ಕೃಷ್ಣವರ್ಣೆ ಕನ್ಯೆಯಾದಳು. ದೇವಿಯ ಆ ಮಾಯಾಮಯ ಶಕ್ತಿಯೇ ಯೋಗನಿದ್ರಾ ಮತ್ತು ವೈಷ್ಣವಿ ಎಂದು ಕರೆಯಲ್ಪಟ್ಟಳು. ಅವಳಿಗೆ ದೊಡ್ಡ ದೊಡ್ಡ ಎಂಟು ಭುಜಗಳಿದ್ದವು. ಆ ಕೈಗಳಲ್ಲಿ ಶಂಖ, ಚಕ್ರ, ತ್ರಿಶೂಲವೇ ಮೊದಲಾದ ಆಯುಧಗಳನ್ನು ಧರಿಸಿದ್ದಳು. ಆ ದೇವಿಗೆ ಸೌಮ್ಯ, ಘೋರ, ಮಿಶ್ರ ಎಂಬ ಮೂರು ರೂಪಗಳಿವೆ. ಅವಳು ಮೂರು ನೇತ್ರಗಳಿಂದ ಕೂಡಿದ್ದು ಮಸ್ತಕದಲ್ಲಿ ಅರ್ಧಚಂದ್ರ ಮುಕುಟವನ್ನು ಧರಿಸಿದ್ದಳು. ಅವಳಿಗೆ ಪುರುಷರ ಸ್ಪರ್ಶ ಹಾಗೂ ರತಿಯ ಯೋಗ ಪ್ರಾಪ್ತವಾಗಿರಲಿಲ್ಲ. ಆಕೆಯು ಅತ್ಯಂತ ಸುಂದರಿಯಾಗಿದ್ದಳು. ದೇವಿಯು ತನ್ನ ಈ ಸನಾತನ ಶಕ್ತಿಯನ್ನು ಬ್ರಹ್ಮದೇವರ ಕೈಗೆ ಒಪ್ಪಿಸಿದಳು. ಆಕೆಯೇ ಶ್ರೇಷ್ಠ ಶುಂಭ ಮತ್ತು ನಿಶುಂಭರ ವಧೆ ಮಾಡುವವಳಾದಳು. ಆಗ ಸಂತೋಷಗೊಂಡ ಬ್ರಹ್ಮದೇವರು ಆ ಪರಾಶಕ್ತಿಗೆ ವಾಹನವಾಗಿ ಜೊತೆಗೆ ಬಂದಿರುವ ಒಂದು ಪ್ರಬಲ ಸಿಂಹವನ್ನು ಒದಗಿಸಿದರು. ಆ ದೇವಿಗೆ ಇರಲು ಬ್ರಹ್ಮದೇವರು ವಿಂಧ್ಯಗಿರಿಯ ಮೇಲೆ ವಾಸಸ್ಥಾನವನ್ನು ಕೊಡಮಾಡಿದರು ಮತ್ತು ಅಲ್ಲಿ ನಾನಾ ವಿಧದ ಉಪಚಾರಗಳಿಂದ ಆಕೆಯನ್ನು ಪೂಜಿಸಿದರು. ವಿಶ್ವಕರ್ಮ ಬ್ರಹ್ಮನಿಂದ ಸಮ್ಮಾನಿತವಾದ ಆ ಶಕ್ತಿಯು ತನ್ನ ಮಾತೆ ಗೌರಿಯನ್ನು ಹಾಗೂ ಬ್ರಹ್ಮದೇವರನ್ನು ಕ್ರಮವಾಗಿ ನಮಸ್ಕರಿಸಿ ತನ್ನ ಅಂಗದಿಂದಲೇ ಉತ್ಪನ್ನರಾದ ಮತ್ತು ತನ್ನಂತೆಯೇ ಶಕ್ತಿಶಾಲಿಗಳಾದ ಅಸಂಖ್ಯ ಶಕ್ತಿಗಳೊಂದಿಗೆ ಕೂಡಿಕೊಂಡು ದೈತ್ಯರಾಜ ಶುಂಭ ನಿಶುಂಭರನ್ನು ಕೊಲ್ಲಲು ಉದ್ಯುಕ್ತಳಾಗಿ ವಿಂಧ್ಯ ಪರ್ವತಕ್ಕೆ ಹೊರಟು ಹೋದಳು. ಆಕೆಯು ರಣರಂಗದಲ್ಲಿ ಆ ಇಬ್ಬರು ದೈತ್ಯರನ್ನು ವಧಿಸಿಬಿಟ್ಟಳು. ಆ ಯುದ್ಧದ ವರ್ಣನೆ ಬೇರೆ ಕಡೆ ಆಗಿರುವುದರಿಂದ ಅದರ ವಿಸ್ತೃತ ಕತೆ ಇಲ್ಲಿ ಹೇಳಲಾಗಲಿಲ್ಲ. ಬೇರೆ ಸ್ಥಳಗಳಿಂದ ಅದನ್ನು ಊಹಿಸಿಕೊಳ್ಳಬೇಕು. ಈಗ ನಾನು ಪ್ರಸ್ತುತ ಪ್ರಸಂಗವನ್ನು ವರ್ಣಿಸುವೆನು. ಇಲ್ಲಿಗೆ ಅಧ್ಯಾಯ ಇಪ್ಪತ್ತೈದು ಸಂಪೂರ್ಣವಾಯಿತು.